ಮಧ್ಯಾಹ್ನದ ಊಟಕ್ಕೆ ಬದನೆಕಾಯಿ ಇತ್ತು. ವಾಂಗಿಬಾತೆಲ್ಲ ನಾರ್ಮಲಾಗಿ ಮಾಡೇ ಮಾಡ್ತೀವಿ. ರೈಸ್ ಬಾತ್ಗಳು, ಸಾಂಬಾರು, ರಸಮ್ ಇದೆಲ್ಲ ಮೇಲೆ ಮೇಲೆ ಮಾಡಿ ಬೋರಾಗಿತ್ತು. ಸೊ ಹಾಗಾಗಿ ಬದನೆಕಾಯಿನ ಸುಟ್ಟುಬಿಟ್ಟು ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ. ತುಂಬ ಈಸಿ ಮಾಡೋದು, ಟೇಸ್ಟಿಯಾಗೂ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ. ನಾನಿಲ್ಲಿ 4 ಗುಂಡು ಬದನೆಕಾಯಿನ ಚೆನ್ನಾಗಿ ನೀರಲ್ಲಿ ತೊಳೆದು ಒರೆಸಿಟ್ಕೊಂಡು ಇದಕ್ಕೆ ಎಣ್ಣೆ ಹಚ್ಕೋತಾ ಇದ್ದೀನಿ ಸುಡೋದಕ್ಕೆ. ಇದು ಚಿಕ್ಕ ಚಿಕ್ಕ ಬದನೆಕಾಯಿ ಆಗಿರೋದ್ರಿಂದ 4 ತೊಗೊಂಡಿದ್ದೀನಿ. ಒಂದು ದೊಡ್ಡ ಬದನೆಕಾಯಿ ಬರುತ್ತಲ್ಲ, ಸ್ವಲ್ಪ ಪರ್ಪಲ್, ಡೀಪ್ ಪರ್ಪಲ್ ಆಗಿರೋದು, ಅದಿದ್ರೆ ಒಂದೇ ಒಂದು ಮಾಡಿಕೊಂಡ್ರು ಸಾಕು. ಇದೊಂದು 3-4 ಜನಕ್ಕೆ ಆಗುವಂಥ ಅಳತೆನಲ್ಲಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನು ಎಣ್ಣೆ ಹಚ್ಚಿರೋದನ್ನು ಈ ಥರ ಒಂದು ಜಾಲರಿ ಇಟ್ಬಿಟ್ಟು ನಾನು ಇದನ್ನು ಸುಟ್ಕೋತಾ ಇದ್ದೀನಿ. ಇದನ್ನು ಇನ್ನೂ ನೀವು ಇಜ್ಜಲಲ್ಲಿ ಅಂದರೆ ಡೈರೆಕ್ಟ್ ಒಲೆನಲ್ಲಿ ಬರುತ್ತಲ್ಲ, ಅದರಲ್ಲಿ ಸುಟ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ಇಲ್ಲಿ ಸಿಟಿಗಳಲ್ಲಿ ಅದೆಲ್ಲ ಇಲ್ವಲ್ಲ, ಸೊ ಸ್ಟವ್ ಮೇಲೆ ಇಟ್ಕೊಂಡು ಸುಟ್ಕೋತಾ ಇದ್ದೀನಿ. ಚೆನ್ನಾಗಿ ಕ್ಲೀನಾಗಿ ಎಲ್ಲ ಬೇಯೋ ಥರ ಸುಟ್ಕೋಬೇಕು ಇದನ್ನು. ಇಷ್ಟು ದಿನ ಬೆಂಗಳೂರಲ್ಲಿ ಮಳೆ ಚಳಿ ಎಲ್ಲ ತುಂಬ ಜಾಸ್ತಿ ಇತ್ತು. ಸೊ ಹಾಗಾಗಿ ಮೊಸರೆಲ್ಲ ತಿನ್ನಬೇಕು ಅಂತಲೇ ಅನಿಸ್ತಾ ಇರಲಿಲ್ಲ. ಇವತ್ತು ಚೆನ್ನಾಗಿ ಬಿಸಿಲೆಲ್ಲ ಚೆನ್ನಾಗಿ ಬಂದಿದೆ, ಹಾಗಾಗಿ ಮೊಸರು ಬಜ್ಜಿ ಬಿಸಿ ಅನ್ನೋ ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಇವಾಗ ಬದನೆಕಾಯಿನ ಸುಟ್ಟಿದ್ದಾಗಿದೆ, ಇದನ್ನು ತೆಕ್ಕೋತಾ ಇದ್ದೀನಿ. ಯಾವ್ಯಾವುದು ಚೆನ್ನಾಗಿ ಸುಟ್ಟಿದೆಯೋ ಅದನ್ನು ತೆಕ್ಕೊಂಡು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಸೊ ಹುಷಾರಾಗಿ ತೊಗೋಬೇಕು. ಇನ್ನೊಂದನ್ನು ಹಾಗೆ ಇವಾಗ ಸುಡೋದಕ್ಕೆ ಇಟ್ಟಿದ್ದೀನಿ. ಈ ಥರ ಫೋರ್ಕ್ ಹಾಕಿ ಪ್ರೆಸ್ ಮಾಡಿ ನೋಡಿದ್ರೆ ಒಳಗಡೆ ಸಾಫ್ಟಾಗಿರಬೇಕು, ಕ್ಲೀನಾಗಿ ಹೋಗಬೇಕು. ಆವಾಗ ಚೆನ್ನಾಗಿ ಒಳಗಡೆ ಕೂಡ ಬೆಂದಿದೆ ಅಂತ ಅರ್ಥ. ಒಳಗಡೆ ಚೆನ್ನಾಗಿ ಬೆಂದಿರಬೇಕು. ಸೊ ಸಣ್ಣೂರಿನಲ್ಲೇ ಸುಟ್ಕೊಂಡ್ರೆ ಒಳಗಡೆನೂ ಬೇಗ ಬೇಯುತ್ತೆ. ಸೊ ಇವಾಗ 3 ಆಗಿದೆ, ಇನ್ನೊಂದನ್ನು ಹಾಗೆ ಎಲ್ಲನೂ ಸುಟ್ಕೊಂಡು ಇದ್ರ ಸಿಪ್ಪೆನ ತೆಕ್ಕೊಂಬಿಡ್ಬೇಕು. ಇದನ್ನೇನು ತೊಳೆಯೋಕ್ಕೆ ಹೋಗಬಾರ್ದು. ತೊಳೆಯೋಕ್ಕೆ ಹೋದರೆ ಅದ್ರದ್ದು ಸುಟ್ಟಿರೋ ಅಂಥ ಒಂದು ಘಮ ಇರುತ್ತಲ್ಲ, ಅದು ಹೊಟ್ಟೋಗುತ್ತೆ. ಸೊ ಹಾಗಾಗಿ ಇದನ್ನು ತೊಳೆಯೋದು ಬೇಡ, ಜಸ್ಟ್ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕಿ ಇದನ್ನು ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಸೊ ಇದನ್ನು ಒಂದು 4 ಭಾಗ ಮಾಡಿ ಕಟ್ ಮಾಡಿಬಿಟ್ಟು ನೋಡಿಬಿಟ್ಟು ಹುಳ ಗಿಳ ಏನಾದರೂ ಇದೆಯಾ ಅಂತ ಆಮೇಲೆ ನಾನು ಕೈನಲ್ಲಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಆ ಸ್ಟೆಪ್ ಒಂದು ಚೂರು ಮಿಸ್ ಆಗಿದೆ ವಿಡಿಯೋದಲ್ಲಿ. ಸೊ ಹಾಗಾಗಿ ನಾನು ಎಲ್ಲದನ್ನು ಬೌಲ್ಗೆ ಹಾಕಿ ಒಂದು 4-5 ಭಾಗ ಮಾಡಿ ನೋಡಿಬಿಟ್ಟು ಒಳಗಡೆ ಹುಳ ಇದೆಯಾ ಅಂತ ಆಮೇಲೆ ಮ್ಯಾಶ್ ಮಾಡ್ಕೊಂಡಿರೋದು. ದೊಡ್ಡ ಬದನೆಕಾಯಿ ಆದರೆ ಅದರಲ್ಲಿ ಹುಳ ಇರೋದಿಲ್ಲ ಸಾಮಾನ್ಯವಾಗಿ, ಈ ಥರ ಬದನೆಕಾಯಿಗಳಲ್ಲಿ ಇರುತ್ತೆ. ಸೊ ನೋಡಿಕೊಂಡು ಒಳಗಡೆ ಚೆಕ್ ಮಾಡಿಬಿಟ್ಟು ಆಮೇಲೆ ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸಣ್ಣ ಈರುಳ್ಳಿ ಹಾಗೆಯೇ ಒಂದು ಸಣ್ಣ ಟೊಮೆಟೊನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಇನ್ನೇನು ಬೇರೆ ಏನು ಬೇಕಿಲ್ಲ, ಇಷ್ಟ ಆದರೆ ಆಯಿತು. ಮೊಸರು ಕೂಡ ಅಷ್ಟೇ, ಒಂದು ಗ್ಲಾಸು ಅಥವಾ 1.5 ಗ್ಲಾಸಷ್ಟು ಮೊಸರಿದ್ರೆ ಆಯಿತು. ಬೇಗ ಆಗುತ್ತೆ. ಬರೀ ಬದನೆಕಾಯಿ ಸುಟ್ಕೊಳ್ಳೋದು ಒಂದೇ ಕೆಲಸ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ತುಂಬ ಈಸಿಯಾಗಿ ಬೇಗ ಆಗಿಬಿಡುತ್ತೆ.
ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಪ್ಯಾನನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಹಾಕಿ ಅದು ಸಿಡಿದ ಮೇಲೆ ಒಂದು ಒಣಮೆಣ್ಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿ, ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಗೆಯೇ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆದಮೇಲೆ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಎಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗೋವರೆಗೂ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಇದಕ್ಕೆ ಸ್ವಲ್ಪ ಆರಿದ್ಮೇಲೆ ಮ್ಯಾಶ್ ಮಾಡ್ಕೊಂಡಿರೋ ಬದನೆಕಾಯಿನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬದನೆಕಾಯಿಗೆ ಉಪ್ಪು ಹಾಕಿರೋದಿಲ್ವಲ್ಲ, ಸೊ ಒಗ್ಗರಣೆಗೆ ಎಲ್ಲ ಸೇರಿಸಿ ಉಪ್ಪು ಹಾಕಿದ್ದೀನಿ. ಆಮೇಲೆ ಮೊಸರು ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ ನಿಮ್ಗೆ ಬೇಕು ಅನಿಸಿದ್ರೆ ಆವಾಗ ಒಂಚೂರು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು 1.5 ಗ್ಲಾಸಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಅಂದರೆ ಗಟ್ಟಿ ಮೊಸರೇನಲ್ಲ, ಒಂದು ಸ್ವಲ್ಪ ನೀರಾಗೇ ಇರಲಿ, ತುಂಬ ಗಟ್ಟಿ ಮೊಸರು ಹಾಕಬಾರ್ದು, ಚೆನ್ನಾಗಿರೋದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅನ್ನದ ಜೊತೆ ನೆಂಚ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರೋ ಸುಟ್ಟು ಬದನೆ ಮೊಸರು ಬಜ್ಜಿ ರೆಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಆ್ಯಂಡ್ ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ. ತುಂಬ ಈಸಿ ಮಾಡೋದು, ಟ್ರೈ ಮಾಡಿ.